ಸಾವಿರಾರು ಶಾಲೆಗಳಿಗೆ ಇಡೀ ದೇಶದಲ್ಲಿ ಈ ರೀತಿ ಬರ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಬಂದಿದೆ, ಹಿಂದೆನೂ ಬಂದಿದೆ, ಈಗಲೂ ಬರ್ತಾ ಇದೆ, ದಿನನಿತ್ಯ ಬರ್ತಾ ಇದೆ. ನಾವು ಅದನ್ನು
ಹೆಚ್ಚಾಗ್ತಾ ಇದೆ ಸರ್.
ವೆರಿಫೈ ಮಾಡ್ತೀವಿ. ಅವನೆಲ್ಲೋ ಕೂತ್ಕೊಂಡು ಆ ಪೋಸ್ಟಿಂಗ್ ಎಲ್ಲಿ ಮಾಡ್ತಾನೆ ಗೊತ್ತಾ? ಯಾವುದೋ ದೇಶದಿಂದ ಪೋಸ್ಟಿಂಗ್ ಬರುತ್ತೆ, ನಾವು ಬ್ಯಾಕ್ ಟ್ರ್ಯಾಕ್ ಮಾಡ್ತೀವಿ. ನಮ್ಮವರು ಸೈಬರ್ ಟೀಮು ಭಾಳ ಚೆನ್ನಾಗಿದೆ ನಮ್ಮಲ್ಲಿ. ಇಡೀ ದೇಶದಲ್ಲಿ ಸೈಬರ್ನಲ್ಲಿ ಹೆಚ್ಚಿಗೆ ಚೆನ್ನಾಗಿ ಪರಿಣಿತರಿರೋದು ಕರ್ನಾಟಕದಲ್ಲೇ. ನಾವು ವೆರಿಫೈ ಮಾಡಿದಾಗ ಅವೆಲ್ಲ ಬೇರೆ ಬೇರೆ ದೇಶದಲ್ಲಿ ಇರ್ತಾವೆ ಪೋಸ್ಟಿಂಗ್, ಎಲ್ಲಿ ಸಿಕ್ಕೋದಿಲ್ಲ ನಮಗೆ, ಅವರ ಟ್ರೇಸಿಗೂ ಅಕೌಂಟು ಸಿಕ್ಕೋದಿಲ್ಲ ನಮಗೆ.
ಸರ್, ಈಗ
ಆದ್ದರಿಂದ ಅದನ್ನು ನಾವು ಗಂಭೀರವಾಗೂ ತೊಗೊಳ್ತೀವಿ, ಲಘುವಾಗಿ ತೊಗೊಳ್ಳೋದಿಲ್ಲ. ಯಾಕೆಂದರೆ ಒಂದು ವೇಳೆ ನಿಜಾನೇ ಆಯ್ತಪ್ಪ ಅವಾಗ, ಅದರಿಂದ ಅದನ್ನು ವೆರಿಫೈ ಮಾಡಿ ನಾವು ಆಮೇಲೆ ಅದನ್ನು ನ್ಯೂಟ್ರಲೈಸ್ ಮಾಡ್ತೀವಿ, ಮಾನಿಟ್ರ್ ಮಾಡ್ತಾ ಇದ್ದೀವಿ. ನಮ್ಮ ಸೈಬರು ಇದು ನಮ್ಮಲ್ಲಿ ಹೊಸದಾಗಿ ರಾಜ್ಯದಲ್ಲಿ ಒಂದು DG ಪೋಸ್ಟನ್ನು ಕ್ರಿಯೇಟ್ ಮಾಡಿ ಸೈಬರ್ ಸೆಕ್ಯೂರಿಟಿಗೇ ಒಂದು ಎಲ್ಲೂ ಇಲ್ಲ ಇಡೀ ದೇಶದಲ್ಲಿ. ಈಗ ನಮ್ಮಲ್ಲಿ ಪ್ರಿಸನ್ಸಿಗಿದೆ, ನಮಗೆ CIDಗಿದೆ, ನಮ್ಮ ಫೈರಿಗಿದೆ. ಅದೇ ರೀತಿ ನಾವು ಮತ್ತೊಂದು DG ಪೋಸ್ಟನ್ನು ಅದರ ವರ್ಟಿಕಲನ್ನು ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದೇವೆ. ಭಾಳ ಸೀರಿಯಸ್ ಆಗಿ ಸೈಬರು ಇಲಾಖೆಯನ್ನು ತೊಗೊಂಡಿದ್ದೀವಿ ನಾವು.
ಸರ್, ಯಾದಗಿರಿ ಜಿಲ್ಲೆ ಹೊಸ ಪೊಲೀಸ್ ಸ್ಟೇಷನ್ ಬಗ್ಗೆ ತಾವು
ಇಲ್ಲ, ಈಗ ಅವರು ಮೂರ್ನಾಲ್ಕು ಕಡೆ ಕೇಳಿದ್ದಾರೆ. ಒಂದು ಈ ಪೊಲೀಸ್ ಸ್ಟೇಷನನ್ನು ಅಪ್ಗ್ರೇಡ್ ಮಾಡಿ ಇನ್ಸ್ಪೆಕ್ಟರ್ ಗ್ರೇಡಿಗೆ ಮಾಡಿ ಅಂದರೆ ಒಪ್ಕೊಂಡಿದ್ದೇನೆ, ಅದು ಮಾಡ್ತೀವಿ. ಎರಡನೇದು ಇದು ಎಂಥವರು ಖಾನಾಪುರಕ್ಕೆ ಒಂದು ಕೇಳಿದ್ದಾರೆ, ಅದನ್ನು ಪ್ರಸ್ತಾವನೆ ನಮ್ಮ SP ಅವರು ಕಳಿಸ್ಬೇಕು. ಅಲ್ಲಿಂದ ಕಕ್ಕೇರದಲ್ಲೊಂದು, ಜೊತೆಗೆ ಇದು ನಮ್ಮ ಗುರ್ಮಿಟ್ಕಲ್ಲಲ್ಲಿ ಒಂದು, ಇದನ್ನು ಎಲ್ಲ ಪ್ರಸ್ತಾವನೆಗಳು ಕಳಿಸೋದಕ್ಕೆ ಅವರಿಗೆ ಕೆಲವು ಕಂಡೀಷನ್ಸ್ ಇದೆ, ನಿಯಮಗಳಿದೆ. ಪೊಲೀಸು ಕಮಿಷನ್ ಇದೆಯಲ್ಲ, ನ್ಯಾಷನಲ್ ಪೊಲೀಸ್ ಕಮಿಷನ್ನಿನ ಇದು ನಿಯಮಗಳಿದೆ, ಅದರ ಚೌಕಟ್ಟಿನಲ್ಲಿ ಅವರು ಎಕ್ಸಾಮ್ ಮಾಡಿ ಕಳಿಸ್ಕೊಡ್ತಾರೆ.
ಏನ್ ಅರ್ಥ ಸರ್? DK Shivakumar ಖುಷಿ ಪಟ್ಟಿದೆ ಇದು ED notice.
I don't want to answer that.
Sir, ಹೊಸ ನೇಮಕಾತಿ ಸರ್.
ಹೊಸ ನೇಮಕಾತಿ ಈಗ ನಾವು ಸಬ್ ಇನ್ಸ್ಪೆಕ್ಟರ್ಗಳದ್ದು 545 ನೆನೆಗುದಿಗೆ ಬಿದ್ದಿತ್ತು, ಅದನ್ನು 545. ಅದಾದಮೇಲೆ 402 ಅದು ನೆನೆಗುದಿ ಬಿದ್ದಿತ್ತು. ಅವೆರಡನ್ನು ಕ್ಲಿಯರ್ ಮಾಡಿದ್ದೇವೆ. ಈಗ 545ಕ್ಕೆ ಆದೇಶ ಆಗಿದೆ, ಎಕ್ಸೆಪ್ಟ್ 40 ಜನರಿಗೆ ಮಾತ್ರ ಈ ಭಾಗದವರಿಗೆ, ಅಂದರೆ 371J ಬರೋರಿಗೆ ಪೆಂಡಿಂಗ್ ಇದೆ. ಅದು ಬಿಟ್ಟು ಮಿಕ್ಕದ್ದೆಲ್ಲ ಕೊಟ್ಟಿದ್ದೇವೆ.